ನನ್ನ ಮರ್ಯಾದೆ ತೆಗಿಬೇಡ, ಎಲ್ಲ ಕನ್ನಡದವ್ರು ನನಗೆ ಮೆಟ್ಟಲ್ಲಿ ಹೊಡಿತಾರೆ, ಸುಮ್ಮನೆ ಕೂತ್ಕೊಳ್ಳ ನೀನು. ಇದು ನೋಡಿ ಸ್ಟ್ರಾಬೆರಿ, ಇದು ಪ್ಯಾಂಟ್ರಿ ಯೂನಿಟ್. ನನ್ನ ಈ ಬಾಟಲ್ ಉಂಟು ನೋಡಿ, ಇದನ್ನು ಮತ್ತೆ ನೀವು ಸಪೋರ್ಟ್ ಮಾಡಿ ಅವನಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ.
ಹ್ಮ್ ಒಂದು ಅಮ್ಮ ನಮ್ದು ಒಂದು ವ್ಲಾಗ್ ಕೂಡ ಮಾಡೋದಿಲ್ಲ. ಇದೀಗ ಎಂತ ತಂದಿದ್ದೀರಾ? ಸೂಟ್ ಕೇಸ್, ಮೆಡಿಕಲ್ ಬಾಕ್ಸಾ?
ಇದು
ಓ ಓಹ್, ಬೆಲ್ಟ್ ಸಿಕ್ಕಿತ್ತು ನನಗೆ. ಆಫ್ ಮಾಡ ನಿಂದು, ನನಗೆ ಬೆಲ್ಟ್ ಸಿಕ್ಕಿತು.
ಅವನು ಈ ಮನೆಯ ಡೆವಿಲ್ ಅಂತೆ.
ಹಾಂ, ತೊಗೊಂಡೋಗ್ತೀನಿ ಬೆಲ್ಟ್. ಬೆಲ್ಟ್ ಯಾಕೆ ಇದರ ಒಳಗೆ?
ಇದು ನಿಮ್ಮದು ಇದು ಎಂತ ಹೇಳ್ತಾರೆ, ಮೇಕಪ್ ಎಲ್ಲ ಇಡುವಂಥದ್ದು ಸೂಟ್ಕೇಸ್. ನಾನಿದು ನಮ್ಮದು ರೂಮ್ ಆಗಿದ್ದೆ, ಆಮೇಲೆ ಬಿಡ ಅದು ಹಾಗೆ ರೂಮ್ ಆಗಿದ್ದೆ, ಆಮೇಲೆ ಎಲ್ಲ ಇದು ಮಾಡೋಣ ಅಂತೇಳಿ ಎನಿಸಿದ್ದು.
ಅದು ಅಲ್ಲಿ ಸ್ವಲ್ಪ ಸೆಟ್ ಮಾಡುವಂತ.
ಹ್ಞೂ ಇವತ್ತು ಸ್ವಲ್ಪ ಸೆಟ್ ಮಾಡಿ ಬಿಡ್ತೀನಿ ಅಂತ ತೆಗೆದೆ ನಾನು. ನನ್ನಿಂದ ವೆಯ್ಟ್ ಮಾಡಲಿಕ್ಕೆ ಆಗಲಿಲ್ಲ.
ಓ, ಹೀಗೆ ಇಡುದಲ್ಲ.
ಹ್ಞೂ I can't stay calm.
Key key ಎಲ್ಲಿ ಹಾಕುದು?
ಹಾಂ, ಇನ್ನು ನನ್ನ ಲಿಪ್ಸ್ಟಿಕ್ ಎಲ್ಲ ನೀನು ಯೂಸ್ ಮಾಡುವಾಗಿಲ್ಲ, ನಾನು ಕೀ ಹಾಕಿಬಿಡು,
ನಾನು ಯಾಕೆ ಯೂಸ್ ಮಾಡ್ತೀನಿ?
ನಾನು ಒಳಗಿಟ್ಟು ಬಿಡ್ತೀನಿ. ನೀನು ನಿನಗೆ
ಎಲ್ಲಿ ಹಾಕುದಿದು?
ನೀನು ಇಡ್ತೀಯಾ ಇಲ್ಲ ಅಲ್ಲಿ?
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಯಾರಿಗೆ ಬೇಕು ಹೇಳಿ. ತುಂಬ ಉಂಟು ಇಲ್ಲಿ. ಹೋಲ್ಸೇಲ್ ಮಾರ್ಕೆಟ್ ಇದೆಂತ? ಸಂಡೇ ಬಜಾರ್. ನಮ್ಮದು ಟ್ಯೂಸ್ಡೇ ಬಜಾರ್.
ಇವತ್ತು ಟ್ಯೂಸ್ಡೇನಾ?
ಲಿಪ್ಸ್ಟಿಕ್ ಕೂಡ, ಹಾಂ, ಲಿಪ್ಸ್ಟಿಕ್ ಕೂಡ ಉಂಟು, ಇಲ್ಲಿ ಕೂಡ ಉಂಟು. ಇದು ಪ್ಯೂರ್ ಮುತ್ತಿನ, ನಿಮಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡಿಗೆ ಕೊಡ್ತೀನಿ ನಾನು. ಅದು ಇಲ್ಲಿ ಇಲ್ಲಿ ಇಂಗ್ಲೆಂಡಿಂದ ತರಿಸಿದ್ದು.
ಇಂಗ್ಲೆಂಡ್ ಕ್ವೀನ್ ಇದ್ದು ಎಳೆದುಕೊಂಡು ತಂದಿದ್ದಾನೆ ಅಲ್ವಾ?
ಹಾಂ, ಹ್ಞೂ, ನಾನು ಕೂಡ ಸೆಟ್ ಮಾಡಬೇಕಾ
ಇದು ಅದ್ರಲ್ಲಿ ಇಡ್ಲಿಕ್ಕೆ ಅಲ್ವಾ?
ಇಲ್ಲಿ?
ಇದು ಮೇಕಪ್ ಎದ್ದಿಡುದು, ನೀನು ಅಲ್ಲಿ ಇಡು ಎಲ್ಲ.
ಆ ಮಾಡಿ ಅಮ್ಮ, ಅದು ಬಾಯಿಂದ ಮುತ್ತು ಬರ್ತದೆ ನೋಡಿ. ಅಪ್ಪ ಯಾಕೆ ಸೈಲೆಂಟ್ ಇದ್ದಾರೆ ಇವತ್ತು?
ಯಾರು ಅವರು ಡ್ಯೂಟಿಯಲ್ಲಿದ್ದಾರೆ, ಅವ್ರದ್ದು ಡ್ಯೂಟಿ ಮಾಡ್ತಾಯಿದ್ದಾರೆ.
ಹ್ಞೂ
ನಿನ್ನನ್ನು ಸಾಕಬೇಕಲ್ಲ ಮತ್ತೆ.
ಹ್ಞೂ ನಾನು ಸೀಕ್ರೆಟ್ ಏಜೆಂಟ್, ನಿಮ್ಗೆ ಗೊತ್ತಿಲ್ಲ.
ಬಂದ ಇವನು ಫೋರ್ಸ್ ಹಾಕ್ಲಿಕ್ಕೆ ಅದರ ಮೇಲೆ.
ಅದು ಏನಾದರೂ ಅಡ್ವರ್ಟ್ ಮಾಡಬೇಕಲ್ಲ, ಇಲ್ಲಿಂದನೇ ಸ್ಟಾರ್ಟ್ ಮಾಡುವ ಅಂತ. ಇದೆಂಥ ಕೆಲಸ ಅಮ್ಮ, ಲಾಟ್ ಬಿಟ್ಟು
ಅದು ಮಾಡಿ ಮಾಡಿ ನೀವು. ಹಾಂ, ಇಬ್ಬರು
ಈ ಥರ ಎಲ್ಲ ಕೆಲಸ ಕೊಡಬಾರ್ದು ನಮಗೆ.
ಅಜ್ಜಿ ಮೊಮ್ಮಗ ಮಾಡಿ ಇಬ್ಬರು.
ಇದು ಹುಡುಕಿದ್ರಲ್ಲ.
ಇದು ಒಂದೇ ಅಲ್ಲ, ಎರಡು ಸಹ.
ಹಾಂ, ಹೌದೌದು.
ಹಾಂ
ಹ್ಞೂ.
ಹ್ಞೂ, ನಾನು ಹೇಳ್ತೀನಿ, ನೀವು ಹಾಕಿ.
ಹೌದಾ?
ಅವನಿಗೆ ಹೇಳಿದ ಕೆಲಸ ಅಮ್ಮನಿಗೆ ಕೊಟ್ಟು ಕೂತ್ಕೊಂಡಿದ್ದಾನೀಗ.
ನೋಡಿ, ನನಗೆ ಸಿಕ್ಕಿತು, ನನಗೆ ಸಿಕ್ಕಿತು.
ಕೆಲಸ ಮಾಡಿ ಈಗ
ಹ್ಮ್
ಅದರದ್ದೊಂದು ಆಗಬೇಕಲ್ಲ, ನಿಲ್ಲು.
ಎಲ್ಲಿ ಉಂಟು? ಇಲ್ಲಿ. ಬೇಗ ಬೇಗ ಮಾಡಿ. ನಾನು ನೋಡಿ ಎಷ್ಟು ಬೇಗ ಬೇಗ ಮಾಡ್ತೀನಿ.
ಇದಕ್ಕಲ್ಲೇನೆ ಫೋಟೋ ಕಟ್ಟನೆ
ಇವರು ನೋಡಿ ಅಂತೆ, ಇಲ್ಲಿ ಕೆಲಸ ಮಾಡ್ಲಿಕ್ಕಲ್ಲ, ಅವರಿಗೆ ಯಾವುದು ಬೇಕು ಅದು ಹುಡುಕ್ಲಿಕ್ಕೆ ಬಂದಿದ್ದವರು. ಎಲ್ಲ ಇದು ಹಾಕುದಿಲ್ಲ ಅಲ್ಲ ಪ್ರಿಯಾ ನೀನು, ಇದು ಬೇಡ ಅಲ್ಲ ಪ್ರಿಯಾ ನೀನು ಅಂತ ಇಲ್ಲಿ ಮಾಡಿದ್ದಾರೆ.
ಹಾಕಿದ್ದಾರೆ ನೋಡಿ, ಅವರೇ ತಲೆಗೆ ಉಲ್ಟಾ ಮಾಡಿ ಹಾಕಿಟ್ಟಿದ್ದಾರೆ.
ಉಂಟಲ್ಲ, ಸರಿ ಉಂಟು. ಹಾಂ.
ಓಕೆ, ಈಗ ಕೆಲಸ ಎಲ್ಲ ಆಗ್ತಾ ಬರ್ತಾ ಉಂಟು, ಕೆಲವು ಇನ್ನು ಕೂಡ ಸುಮಾರು ಬಾಕಿ ಉಂಟು. ನಾನು ಎನಿಸಿದೆ ಏನಾದರೂ ನಾನು ಯೂಸ್ ಮಾಡುವಾಗ ಒಳ್ಳೊಳ್ಳೆ ಪ್ರಾಡಕ್ಟ್ ತರುವಾಗ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂಥ ಪ್ರಾಡಕ್ಟ್ ಉಂಟು ನೋಡಿ, ಈ ಟೈಮಲ್ಲಿ ನಮಗೆ ತುಂಬ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಇದನ್ನು ಶೇರ್ ಮಾಡಬೇಕಂತಲೇ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ನಿಮ್ಮಂಥ ಆಯಿಲಿ ಸ್ಕಿನ್ನಿಗೆ ನಿಮ್ಮ ಸನ್ಸ್ಕ್ರೀನ್ ಈ ರೀತಿ ಮಾಡುತ್ತಾ? ನಮ್ಮಂಥ ಆಯಿಲಿ ಸ್ಕಿನ್ ಅವರಿಗೆ ಎಂಥ ಸನ್ಸ್ಕ್ರೀನ್ ಬೇಕೆಂದ್ರೆ ಅದು ಹಾಕಿದ ತಕ್ಷಣ ಅದು ಆಯಿಲಿ ಆಯಿಲಿ ಗ್ರೀಸಿ ಗ್ರೀಸಿ ಕಾಣಬಾರ್ದು, ನಮ್ಮ ಪೋರ್ಸಸ್ ಅನ್ನು ಕೂಡ ಅದು ಕ್ಲಾಗ್ ಮಾಡಬಾರ್ದು. ಹಾಗಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಡಾಕ್ಟರ್ ಸೇಸ್ ಅವರದ್ದು ನ್ಯೂಲಿ ಲಾಂಚ್ ಆದ ceramide and vitamin C oil free sunscreen. Okay, ಇದು ನಿಮಗೆ ಕೊಡುತ್ತೆ ಆಯಿಲ್ ಫ್ರೀ ಟ್ಯಾನ್ ಪ್ರೊಟೆಕ್ಷನ್, ಹಾಗೂ ಇದು specially made for oily skin. Okay, ಇದನ್ನು ಇವಾಗ ಅಪ್ಲೈ ಮಾಡೋಣ ಹಾಗೂ ಇದರ ಟೆಕ್ಸ್ಚರ್ ಎಲ್ಲ ನಾನು ತೋರಿಸ್ತೀನಿ ನಿಮಗೆ. ಇದು ಆಯಿಲ್ ಫ್ರೀ ಫಾರ್ಮುಲಾ ಆಗಿದ್ದು ಕ್ರೀಮ್ ಜೆಲ್ ಟೆಕ್ಸ್ಚರ್ ಅಲ್ಲಿ ಇದೆ. ಹಾಗಾಗಿ ನಿಮ್ಮ ಆಯಿಲ್ ಸ್ಕಿನ್ ಅನ್ನು ಇನ್ನೂ ಕೂಡ ಆಯಿಲಿಯರ್ ಹಾಗೂ ಡಲ್ ಮಾಡಲ್ಲ. ಇದು S P F fifty P A plus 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 ಹೊಂದಿದೆ. And yes, in vivo tested by a government approved lab. So when they say it protects, it's proven. ಈ product packed with power of nature and science. ಇದರಲ್ಲಿದೆ ಸಿರಮೈಡ್, ಇದು ನಿಮ್ಮ ಸ್ಕಿನ್ ಬ್ಯಾರಿಯರ್ ಅನ್ನು ಸ್ಟ್ರೆಂಥನ್ ಮಾಡುತ್ತೆ ಹಾಗೂ ವಿಟಮಿನ್ ಸಿ ನಿಮ್ಮ ಸ್ಕಿನ್ ಅನ್ನು ಬ್ರೈಟ್ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ನಾನು ಅದೇ ರೇಂಜ್ ಅಲ್ಲಿರುವ ಆಯಿಲ್ ಫ್ರೀ ಮಾಯಿಶ್ಚರೈಸರ್ ಕೂಡ ಯೂಸ್ ಮಾಡ್ತೀನಿ. ಅದು ಯಾವುದಂದ್ರೆ Doctor Sheth's ceramide and vitamin C oil free moisturiser. ಇದು ಕೂಡ ನಿಮ್ಮ ಆಯಿಲ್ ಸ್ಕಿನ್ಗೆ ಪರ್ಫೆಕ್ಟ್ ಆಗಿದೆ ಹಾಗೂ ಇದು ತುಂಬಾ ಲೈಟ್ ವೇಟ್ ಟೆಕ್ಸ್ಚರ್ ಅನ್ನು ಹೊಂದಿದೆ. ನಿಮ್ಗೂ ಆಯಿಲ್ ಫ್ರೀ ಟ್ಯಾನ್ ಪ್ರೊಟೆಕ್ಷನ್ ಬೇಕಂತ ಆದ್ರೆ ಡಾಕ್ಟರ್ ಸೇಸ್ ಅವರ ಆಯಿಲ್ ಫ್ರೀ ಸನ್ಸ್ಕ್ರೀನ್ ಅನ್ನು ಯೂಸ್ ಮಾಡಿ. ನನ್ನ ಕೂಪನ್ ಕೋಡ್ ಅನ್ನು ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಕೇವಲ ಡಾಕ್ಟರ್ ಸೇಸ್ ವೆಬ್ಸೈಟ್ ಅಲ್ಲಿ ಮಾತ್ರ. ಹಾಗಾಗಿ ಇದು ನಿಮ್ಗೆ Amazon, Flipkart, Nykaa, Purplle ಅಲ್ಲಿ ಸಿಗುತ್ತೆ. ಲಿಂಕ್ ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟ್ ಏನ್ ಕೆಲಸ ಉಂಟು ನೋಡೋಣ.
Missile ready to launch.
Good morning ಎಲ್ಲರಿಗೂ. ಓಕೆ, ಬೆಳಗ್ಗೆಯಿಂದ ಇವತ್ತು ಸ್ವಲ್ಪ ಮನೆದ್ದು ಕ್ಲೀನಿಂಗ್
ನಡೀತಾ ಉಂಟು.
ರೈಟ್. ನಮ್ದಂದ್ರೆ ಎಂತ ಗೊತ್ತುಂಟಾ
ಮಕ್ಕಳಿಗೆ ಕೆಲಸ ಕೊಡ್ತಾ ಇದ್ದಾರೆ.
ರಾಯ್, ಸುಮ್ಮನೆ ಇದು ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು. ಬ್ರೇಕ್ಫಾಸ್ಟಿಗೆ ಇದು ಚಪಾತಿ ಹಾಗೂ ನಮ್ಮ ಮನೆದ್ದೆ ಬದನೆ ಗೊಜ್ಜು.
ಹೇಳಿ, ಕೆಲಸದವರಿಗೆ ಕೂಡ ಕೊಟ್ಟಾಯಿತು.
ಕೆಲಸದವ್ರಿಗೆ ಕೊಟ್ರಾ?
ನಾವು
ಓ, ನೀವು ಕೆಲಸದವರಾ?
ಹಾಂ ಹಾಂ.
ಹೌದೌದು, ನನ್ನ ಕೆಲಸದವರು ಕೂಡ ತಿಂದರು. ಕೆಲಸದವ್ರಿಗೆ ಕೂಡ ನಾವು ಕೊಡ್ತೀವಿ ಮನೆಯಲ್ಲಿ.
ಹ್ಞೂ.
ಹಾಗೆ ಓನರ್ ಯಾರು ಹಾಗಾದರೆ?
ನೀವು
ಹಾಂ, ಅಮ್ಮ ಅಂತೆ. ಓಕೆ, ಇದು ಇದು ಎಲ್ಲ ನಂದು ಇದು ಎಂತ ಬಟ್ಟೆ, ಇದರದ್ದು ಕಿಚನ್ ಟವಲ್ಸ್, ಅದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದೇನೆ. ತೊಳೆದಿಟ್ಟಿದ್ದೆಲ್ಲ ಕರೆಕ್ಟ್ ಮಾಡಿ ಇಡೋಣ ಅಂತ ಹೇಳಿ. ಎಲ್ಲ ನನ್ನ ಕಿಚನ್, ನನ್ನ ಮೇಯ್ನ್ ಆಸ್ತಿಗಳು ಎಲ್ಲ ಇದು. ಇದೆಲ್ಲ ನನಗೆ ತುಂಬ ಇಷ್ಟ. ಎಷ್ಟು ಬೊಬ್ಬೆ ಆಗ್ತಾನೆ ನೋಡಿ, ಬ್ಯಾ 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 ಮಾಡಿ ಇಡೀ ದಿನ ಬೊಬ್ಬೆ ಆಗ್ತಾ ಇರ್ತಾನೆ.
ಅವರೆಂತ ಗೊಬ್ಬೆ ಹಾಕೋದು ಉಪಾದ್ರ?
ಹ್ಞೂ, ಇವು ಇಬ್ಬರದ್ದು ಬಾಯಿ ಮುಚ್ಚುವುದೇ ಇಲ್ಲ ಅವ್ರದ್ದು.
ಅಮ್ಮ ಮತ್ತೆ ಬಜ್ಜಿ ಇಬ್ರು.
ಫೈಟೇ ಫೈಟ್.
ಅದು ಕೂಡ ಯಾವ ಗೊತ್ತಲ್ಲ ಪ್ರಿಯ, ಯಾವಾಗ ವಿಡಿಯೋ ಮಾಡ್ಲಿಕ್ಕೆ ಕ್ಯಾಮರಾ ಆನ್ ಮಾಡ್ತೀವಿ ಸ್ಟಾರ್ಟ್ ಆಗುದು ಇಬ್ಬರು.
ಆ ಯಾವಾಗ ಕ್ಯಾಮ್ರಾ ಆನ್ ಆಗುತ್ತೆ ಆವಾಗ ಅವರದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ಟಾರ್ಟ್
ಅದಿಬ್ಬರು ಹೆಂಗ್ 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 ಮತ್ತೆ ಲಾಸ್ಟ್ ಏ ಅದಾಕ್ಬೇಡ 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 ಅಂತ.
ಸ್ಟಾರ್ಟ್ ಮಾಡ್ತಾರೆ ಇಬ್ಬರು. ಆ ಮಾತಾಡೋದೆಲ್ಲ ಮಾತಾಡ್ತಾರೆ, ಮತ್ತೆ ಏ ಕಟ್ ಮಾಡು ಕಟ್ ಮಾಡು, ಹಾಕ್ಬೇಡ ಹಾಕ್ಬೇಡ ಅಂತ ಹೇಳ್ತಾರೆ. ಏ, ನನ್ನ ಒಳ್ಳೆ ಟವಲ್ ಎಲ್ಲಿ ಹೋಯ್ತು ಇಲ್ಲಿದ್ದು? ಯಾರೋ ಕೈ ಕಿಡ್ನಾಪ್ ಮಾಡಿದ್ರಾ ಅಂತ.
ಯಾವಾಗ ಈಗ ತೆಗೆದದ್ದು
ಹಾ, ಈಗ ಒಂದಿತ್ತು. ಹಾ, ಇಲ್ಲಿ ಉಂಟು, ಇಲ್ಲಿ ಉಂಟು. ಇಲ್ಲಿ ಕಿಡ್ನಾಪ್ ಆಗೋದು ಜಾಸ್ತಿ ಟವಲ್ಸ್. ಒಂದು ಅಮ್ಮ, ಇನ್ನೊಂದು ವಿನು.
ಟವಲ್ಸ್.
ನಿಮ್ಮ ಮಗ
ಅವ ಕಳ್ಳ ಕಾರಲ್ಲಿ ಹೋಗಿರ್ತಾನೆ.
ಒಂದೇ ಒಳ್ಳೆ ಟವಲ್ ನಂದು, ಒಂದು ಇಂಥದ್ದು ಎಲ್ಲ ಒಂದು ಒಂದು ಟವಲ್ ಬಿಡುದಿಲ್ಲ ಅವನು, ಎಲ್ಲ ಕಿಡ್ನಾಪ್ ಮಾಡ್ತಾನೆ ನಂದು. ಭಾರಿ ಚಾಲು ಅವನು.
ಮೊನ್ನೆ ಅದು ಎಂತ ಅದು ಎಲ್ಲೋ ಮತ್ತೆ ಬ್ಲ್ಯಾಕ್ ಅದು ಕೇಳ್ತಿದ್ದ ನಂಗೆ ಕೂಡ ಅಂತ.
ಹಾ ಹಾ ಅದಲ್ಲ ನಂದು, ಅದು ನಾನು ಯಾರಿಗೆ ಕೊಡೋದಿಲ್ಲ. ಇದೆಲ್ಲ ನಂದು Liya ಎಕ್ಸ್ಪೋರ್ಟಿಂದ ನಾನು ತಗೊಂಡು ಬಂದ ಕಿಚನ್ ಟವಲ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಷ್ಟು ನಾನು ಅದರಲ್ಲಿ ಒರೆಸ್ತೀನಿ ಅಂತ ಇಲ್ಲ, ಒಂದು ಹೋಲ್ ಕೂಡ ಬೀಳಲಿಲ್ಲ. ಅಂದರೆ ಅದು ಅವರು ಅವ್ರದ್ದು ಇದು ಕೂಡ ಉಂಟು, ಗ್ಯಾರಂಟಿ ಕೂಡ ಉಂಟು. ಹೋಲ್ ಬಿದ್ದರೆ ಉಂಟಲ್ಲ ನೋಡಿ ನೋಡಿ,
ಆಯ್! ಹ್ಮ್.
ಒಂದು ಹೋಲ್ ಕೂಡ ಬಿದ್ದರೆ ಉಂಟಲ್ಲ ಇದು ಮಾಡ್ತಾರೆ, ರಿಟರ್ನ್ ಮಾಡ್ತಾರೆ ಅವ್ರು, ತಗೊಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಇದು. ಹಾಗೂ ಒರೆಸ್ಲಿಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಯಾಕೆ ಗೊತ್ತುಂಟಾ, ನಾವೀಗ ಎಷ್ಟು ಒರೆಸ್ತೀವಿ ಎಲ್ಲ ಇದರಲ್ಲಿ ಗಲೀಜು, ಆಮೇಲೆ ತೊಳಿತೀವಿ ನೋಡಿ, ಫುಲ್ಲು ಕ್ಲೀನಾಗಿ ಹೋಗುತ್ತೆ ಇದು, ಅಷ್ಟು ಕಲೆ ಉಳಿಯುವುದಿಲ್ಲ ಇದರಲ್ಲಿ. ಹಾಗಾಗಿ ಹಾಂ, ಅದು ಈಗ ನಾವು ಒರೆಸಿದ್ದು ಒರೆಸಿದ್ದು ಅದು ನೋಡಿ ಎಷ್ಟು ಕಪ್ಪು ಕಪ್ಪಾಗುತ್ತೆ.
ಒಂದುಂಟಲ್ಲ ಯೂಸ್ ಮಾಡ್ತೀನಿ. ಹ್ಮ್.
ಅದೀಗ ತುಳಿದು
ಆಮೇಲೆ ಇದನ್ನು ತೊಳೆದು ಒಣಗಿಸ್ತೀವಿ ನೋಡಿ, ಫುಲ್ಲು ಕ್ಲೀನ್ ಕಾಣುತ್ತೆ ಇದು, ಚೆನ್ನಾಗಿದೆ.
ಯೆಲ್ಲೋ.
ಒಳ್ಳೆ ಬರುತ್ತೆ.
ಇಷ್ಟು ತನಕ ಎಷ್ಟು ಟೈಮ್ ಆಯಿತು, ಇಷ್ಟು ತನಕ ಒಂದೇ ಒಂದು ಇದಾಗಲಿಲ್ಲ ಅದರಲ್ಲಿ, ತುಂಬ ಚೆನ್ನಾಗಿದೆ.
ತುಂಬ ಟೈಮ್ ಆಯಿತು, ಹಾಳಾಗಲಿಲ್ಲ.
ನಮ್ಮನೇಲಿ ಪ್ರಾಬ್ಲಮ್ ಏನು ಗೊತ್ತುಂಟ, ಹೊರಗೆ ಬೀಳೋದು, ಅದೊಂದು ದೊಡ್ಡ ಪ್ರಾಬ್ಲಮ್ ಅಷ್ಟೇ. ಓಕೆ, ಇನ್ನು ಇದರಲ್ಲಿ ಒಂದು ಉಳಿದಿದೆ ನನಗೆ, ಮತ್ತೆ ತರಿಸ್ಬೇಕು.
ಉಂಟಲ್ಲ ಇನ್ನೊಂದುಂಟು.
ಅದು ದೊಡ್ಡದು, ಅದು ಬೇರೆ, ಅದು ಕೊಡಿ ಅಂತೆ, ಅದು ಬೇರೆ.
ಅದು
ಅದು ನಾನು ಯೂಸೇ ಮಾಡಲಿಕ್ಕೆ ಹೋಗಲ್ಲ ನನಗೆ. ಇದು ಒಂದು ತೆಗೆದಿದ್ದೀನಿ ನಾನು, ಇದೊಂದು ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಇದು, ಸಾಫ್ಟ್ ಇದೆ, ತುಂಬ ಒಳ್ಳೆದಿದೆ ಇದು. ಇದರಲ್ಲಿ ನಾವು ನೆಲ ಎಲ್ಲ ಒರೆಸ್ಬೋದು, ಅಷ್ಟು ಚೆನ್ನಾಗಿದೆ ಇದು.
ಹೌದಾ?
ಕೋಲಿಗೆ ಇಟ್ಕೊಂಡು ಹೀಗೆ ವೈಪರ್ ಇರುತ್ತಲ್ಲ, ವೈಪರ್ಗೆ ಇಟ್ಕೊಂಡು ನೆಲ ಒರೆಸ್ಬೋದು, ತುಂಬ ಚೆನ್ನಾಗಿದೆ.
ಹ್ಞೂ
ಎಲ್ಲ ಹೊರದೇಶದ್ದು ಇದು.
ಆದರೂ ಎಂಥ ಸೆಕೆ ಆಗ್ತಾ ಉಂಟಲ್ಲ,
ಹ್ಞೂ, ಲೈಟ್ ಮಳೆ ಬರ್ತಾ ಉಂಟು, ಪಿರಿ ಪಿರಿ ಮಳೆ.
ಸೆಕೆ ಆಗ್ತಾ ಉಂಟು ತುಂಬ. ಹಾಂ, ಒಳ್ಳೆದಿದು ಗಿಡಕ್ಕೆಲ್ಲ.
ಇವತ್ತು ಯಾರಿಗೆ ನೀರು ಹಾಕ್ಲಿಕ್ಕೆ?
ಇವತ್ತು ನಿನಗೇನಾ?
ನನಗೆ ಅಲ್ಲ, ಅವನಿಗೆ. ಶಾ
ಹ್ಞೂ,
ಇದು ನೋಡಿ ಸ್ಟ್ರಾಬೆರಿ, ಇದು ಇದು
ಪೊತೆ
ಕವರ್
ಪೊತೆ.
ಚೆನ್ನಾಗಿದೆ, ಬ್ಯಾಗಲ್ಲಿ ಹಾಕಿ ಏನಾದರೂ ತರಲಿಕ್ಕೆಲ್ಲ. ನೋಡಿ, ಅರ್ಜೆಂಟಿಗೆ ಆಗುತ್ತೆ. ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಟರೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಇದರದ್ದು, ಒಳ್ಳೆದಿದೆ. ಹಾಲು ತರಲಿಕ್ಕೆ ಹೀಗೆ ಹೀಗೆ ಮಾಡ್ತಾ ಸ್ಟ್ರಾಬೆರಿ.
ತಗೊಳ್ಳಿ ಅಮ್ಮ ನಿಮ್ಮ ಹುಡ್ಕ.
ನೀರು ತುಂಬಿಸಿ ಒಡ್ಕ ಅಂತೆ.
ಅಲ್ಲ ನಿಮ್ಮದಲ್ಲ,
ಹೌದು, ನಂದೆಲ್ಲ.
ತಗೊಳ್ಳಿ ಕುಡೀರಿ. ಅಮ್ಮಂದು ಕಲೆಕ್ಷನ್ ಉಂಟು, ಕಲೆಕ್ಷನ್
ಸುಮ್ಮನೆ ಇರ ಮಂಗ.
ಬಾಟ್ಲಿದು ಕಲೆಕ್ಷನ್ ಈ ಥರ.
ಹ್ಞೂ, ನನಗೆ ಅದು ಇಷ್ಟ, ಚಿಕ್ಕ ಚಿಕ್ಕ ಬಾಟಲ್, ಅದನ್ನು ಕುಡಿಯುವುದು ಮತ್ತು ಅದನ್ನು ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಈ ಥರ ಬಾಟ್ಲ್.
ಆಯಿತಾ? ಸಮಾಧಾನ ಆಯಿತಾ?
ಹ್ಞೂ ಆಯಿತು.
ಹ್ಞೂ,
ಅವ್ರದ್ದು ಕೂಡ ಉಂಟಲ್ಲ ಕಲೆಕ್ಷನ್, ಅವ್ರದ್ದು ಎಲ್ಲಿದಲ್ಲ.
ಅವರದೆಲ್ಲ ಇಂಪೋರ್ಟ್.
ಹ್ಞೂ
ಇದು ನಂದು, ಇದು ಪ್ಯಾಂಟ್ರಿ ಯೂನಿಟ್. ನನ್ನ ಈ ಬಾಟಲ್ ಉಂಟು ನೋಡಿ, ಇದನ್ನು ನಾನು ಒಟ್ಟು ಮಾಡ್ತಾ ಇದ್ದೇನೆ ಇಲ್ಲಿ ನನಗೆ ಸೆಟ್ ಮಾಡಲಿಕ್ಕೆ ಅಂತೇಳಿ. ಇದರಲ್ಲಿ ಸೈಜ್ ಬೇರೆ ಬೇರೆ ನೋಡಿ, ಇಂಥದ್ದು. ಇದು ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ, ಹಾಗಾಗಿ ಒಟ್ಟಿಗೆ ತರಲಿಕ್ಕೆ ಆಗಲ್ಲ ಇಷ್ಟಕ್ಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನನ್ನ ಹಸ್ಬೆಂಡಿದ್ದು ಹಣ ಕದಿಯುವುದು, ಅದನ್ನು ಒಟ್ಟು ಮಾಡಿ ಸೊ ಒಂದೊಂದೇ ತಗೊಂಡು ಬರೋದು, ಒಂದೊಂದಲ್ಲ ಎರಡೆರಡು ತಗೊಂಡು ಬರೋದು. ಬಂದು ಇದು ಫುಲ್ ಮಾಡಬೇಕಂತೇಳಿ ಆಸೆ ನನಗೆ. ಇವಾಗ ಸದ್ಯಕ್ಕೆ ಇಷ್ಟು ಉಂಟು, ಇನ್ನು ಸ್ವಲ್ಪ ಉಂಟು ಮೇಲೆ ಇಟ್ಟಿದ್ದೀನಿ. ಒಂದು ಎರಡು ಮೂರು ನಾಲ್ಕು, ಮತ್ತು ಕೆಲವು ಸಣ್ಣ ಸೈಜ್ ಎಲ್ಲ ಉಂಟು. ಅದೆಲ್ಲ ಇಲ್ಲಿ ಫುಲ್ಲು ಆಗೋ ತನಕ ಅದನ್ನು ಇಡುವುದಿಲ್ಲ ನಾನು. ಆ ರೀತಿ ಇಲ್ಲಿ ಫುಲ್ ಮಾಡೋದಂತೇಳಿ ಎನಿಸಿದ್ದೀನಿ. ನೋಡುವ ನೋಡುವ ಯಾವಾಗ ಆಗುತ್ತೆ ಅಂತ ಹೇಳಿ. ಒಟ್ಟು ಮಾಡಿದ್ದೀನಿ ಸ್ವಲ್ಪ, ಎಲ್ಲ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಒಮ್ಮೆ ಸೆಟ್ ಮಾಡುವಾಗ. ಓಕೆ, ಇದು ಇವಾಗ ಇಲ್ಲಿ ಕ್ಲೀನಿಂಗ್. ಇದು ನಮ್ಮದು ಎಂತ ಇದು laundry room.
Lottery room
Laundry room utility ಅಲ್ಲವಾ, ಲಾಂಡ್ರಿ ರೂಮ್. ಎಂತ ಯುಟಿಲಿಟಿ?
ಅದು ನೀನು.
ಯುಟಿಲಿಟಿ ಅಲ್ಲಿ ಹೊರ ಹೊರಗಡೆ
ಹ್ಞೂ
ಆನ್ ಆಯ್ತಾ ಅದು? ಗಡಿ ಗಡಿ ವಾಷಿಂಗ್ ಮಿಷಿನ್ ಆನ್ ಮಾಡ್ತಾನೆ ಇಲ್ಲಿ ನಿಂತು. ಹಾಂ, ಅಲ್ಲಿ ಆಫ್ ಮಾಡು, ಡೈರೆಕ್ಟ್ ಆಫ್ ಮಾಡಲ್ಲಿ. ಹಾಂ,
ಹ್ಞೂ
ಓಕೆ, ನಮ್ಮನೇಲಿ ಒಂದು ಪ್ರತಿಭೆ ಮೂಡಿ ಬಂದಿದೆ, ಸಿಂಗಿಂಗ್ ಪ್ರತಿಭೆ ಅಂತೆ ನಮ್ಮ ರಾಯ್ದು ಟ್ಯಾಲೆಂಟ್.
ಹಾಂ, ಪ್ರತಿಭೆ. ಹ್ಞೂ, ಹಾಂ ಹಾಂ, ಅದೇ ಗೊತ್ತುಂಟು.
ಈಗ ಅವನು ನಿಮ್ಮ ಮುಂದೆ ಹಾಡ್ತಾನಂತೆ, ಮತ್ತೆ ನೀವು ಸಪೋರ್ಟ್ ಮಾಡಿ ಅವನಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕರ್ಕೊಂಡು ಹೋಗ್ಬೇಕಂತೆ.
ಹ್ಞೂ, ಹಾಂ ಹಾಂ,
ಅಲ್ಲಿಂದ ಮತ್ತೆ ಅವನು ಬಾಲಿವುಡ್ಗೆ ಹೋಗ್ತಾನಂತೆ ಡೈರೆಕ್ಟ್,
ಬಾಲಿವುಡ್ ಬಾಲಿವುಡ್. ಹ್ಞೂ ಹ್ಞೂ, ಮತ್ತೆ ಅಲ್ಲಿಂದ ನೆಕ್ಸ್ಟ್.
ಅಲ್ಲಿಂದ ಹಾಲಿವುಡ್ಗೆ ಹೋಗ್ತಾನಂತೆ.
ಹಾಂ,
ಹೀಗೆ ಎಲ್ಲ ಕಡೆ ಹಾರಿ ಹೋಗ್ತಾನಂತೆ ಕಾಗೆ ತರ.
ನನ್ನ ಫ್ಯೂಚರಿಗೆ ನೀವು ಸಪೋರ್ಟ್ ಮಾಡಿ, ಎಲ್ಲ ನಿಮ್ಮ ಕೈಯಲ್ಲಿ ಉಂಟು.
ಹಾ, ಈಗ ಈಗ ಹಾಡನ್ನು ಕೇಳಿ ಅವನದು.
ಆಯಿತು, ಈಗ ಸಾಂಗ್ ಕೇಳಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮುಟ್ಟಿದರೆ ಕನ್ನಡ ಮುಟ್ಟನ್ ಮುಟ್ಟಬೇಕು.
ನನ್ನ ಮರ್ಯಾದೆ ತೆಗಿಬೇಡ, ಎಲ್ಲ ಕನ್ನಡದವ್ರು ನನಗೆ ಮೆಟ್ಟಲ್ಲಿ ಹೊಡಿತಾರೆ, ಸುಮ್ಮನೆ ಕೂತ್ಕೊಳ್ಳ ನೀನು, ಎಂತ ಹೇಳ್ತೀಯ?
ಕನ್ನಡ ನಾಡು.
ಹಾ ಸರಿ ಹೇಳು ಮತ್ತೆ.
ಹಾ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು,
ಹ್ಮ್
ಮೆಟ್ಟಿದರೆ
ಕನ್ನಡ ಮಣ್ಣನ್ನ
ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಮುಟ್ಟ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮೆಟ್ಟ ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ಹ್ಮ್ ಬದುಕಿದು ಜಟಕ ಬಂಡಿ, ಓಡಿಸುವ ಬಂಡಿ.
ಹ್ಮ್
ಓಕೆ, ನನ್ನ ಮಗನ ಹಾಡನ್ನು ಕೇಳಿದ್ರಲ್ಲ, ಏನಾದರೂ ತಪ್ಪಾಗಿ ಹಾಡಿದ್ರೆ ಕ್ಷಮಿಸಿ ಅವನಿಗೆ,
ಹಂಗೆ ಕ್ಷಮಿಸಿ, ನನಗೆ ನನಗೆ ಗೊತ್ತಿಲ್ಲ.
ಅದನ್ನೇ ಸೀರಿಯಸ್ ಮಾಡಬೇಡಿ ದೇವ್ರೆ, ಹೆದರಿಕೆನೇ ಆಗೋದು ಈಗ, ಏನು ಹೇಳಲಿಕ್ಕೆ ಹೆದರಿಕೆ ಆಗೋದು.
ಹೌದು, ನಾನು ನಾನು ನೈನ್ಟೀನ್ ಇಯರ್ಸ್ ಓಲ್ಡ್ ಸಣ್ಣದು ಮಗು, ನನ್ನ ಫ್ಯೂಚರನ್ನು ಹಾಳು ಮಾಡಬೇಡಿ. ನನಗೆ ಸಪೋರ್ಟ್ ಮಾಡಿ, ನನಗೆ ಸಿಂಗಿಂಗ್ ಇಂಡಸ್ಟ್ರಿಗೆ ತರಿಸಿ.
ಹೌದು. ಹ್ಮ್.
ಬನ್ನಿ.
ಅಲ್ಲಿ ಹೊರಗಡೆ ಅವರು ಕೆಲಸದವರು ಇದ್ದಾರಲ್ಲ, ಅವ್ರಿಗೆ ತೋರಿಸು ಹೋಗು, ಅವ್ರ ಹತ್ರ ಆಡು ಹೋಗು, ಅವ್ರು ನಿನಗೆ ಕ್ಲಾಪ್ ಕೊಟ್ಟರೆ ಸರಿ, ಅದ್ರ ಕಲ್ಲಲ್ಲಿ ಹೊಡೆದ್ರೆ ಪೆಟ್ಟು ತಿಂದು ಬಾವು.
ಬೇಡ ಬೇಡ, ಅವ್ರು ಅದೇ ಕಲ್ಲಲ್ಲಿ ಹೊಡಿತಾರೆ.
ನೋಡ್ರಿ ನೋಡಿದೆ.
ಅಮ್ಮ ತಗೊಳ್ಳಿ ನಿಮಗೆ ಫುಲ್. ಓ ಬೇಡ ಬೇಡ, ಕೊಡಿ ಕೊಡಿ ಕೊಡಿ.
ಅದು ತೊಳೆದಿಟ್ಟಿದ್ದು ಧೂಳಿತ್ತಲ್ವಾ, ಅದನ್ನು ವಾಶ್ ಮಾಡಿ ಎಲ್ಲ ಇಟ್ಟು ಚೆನ್ನಾಗಿದೆ ಅಲ್ಲ ಇದು, ತುಂಬ ಚೆನ್ನಾಗಿದೆ.
ಹ್ಞೂ, ಹೌದಾ?
ಹಾಂ, ಕ್ವಾಲಿಟಿ ಎಲ್ಲ ನೋಡಿ ಚೆನ್ನಾಗಿದೆ ಇದು. ಹೂ ನೋಡಿ ಒರಿಜಿನಲ್ ಕಂದಕ್ಕಿದ್ದು, ಎಲ್ಲರೂ ಕೇಳ್ತಾರೆ ಅದು
ಯಾವುದಂತ?
ಎಲ್ಲಿಂದ ಎಲ್ಲಿಂದ ಅಂತ. ಇದರದ್ದು ಲಿಂಕ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ನನಗೆ, ಸಿಕ್ಕಿದ್ರೆ ಟ್ಯಾಗ್ ಮಾಡಿ. ಇಲ್ಲಿ ನೋಡಿ ಡೋಲಪ್ಪ ಕೂತ್ಕೊಂಡಿದ್ದಾರೆ.
ಎಂತದ
ನಾವಂದ್ರೆ ಇಲ್ಲಿ ಕ್ಲೀನ್ ಮಾಡಿದ್ವಲ್ಲ, ಈಗ ಗಲೀಜು ಮಾಡಬೇಕಲ್ಲ, ಅದಕ್ಕೆ
ಹ್ಞೂ
ಇದು ನಿನ್ಗೆ ಮಾಡ್ಲಿಕ್ಕೆ.
ಗಲೀಜು ಮಾಡ್ಲಿಕ್ಕೆ ಕೂತ್ಕೊಳ್ತಾರೆ ತಾಯಿ ಮಗ ಇಬ್ಬರು.
ಹಾ.
ಓ, ನಮಗೆ ಸಿಮೆಂಟ್ ಬಂತಾ?
ಹ್ಮ್.
ಎಂತ ಬಂತದು? ಸಿಮೆಂಟಾ? ಅವ್ರು ನೋಡ್ತಾರೆ ನೋಡಿ ಡ್ರೈವರ್, ಅರೇ ಯಾವ ಮನೆಗೆ ಬಂದಿದ್ದೀವಿ ಈಗೀಗ ನೋಡ್ತಾ ಇದ್ದಾರೆ ಡ್ರೈವರ್.
ಹ್ಞೂ ಇವ್ರು ನೋಡಿ ಅಂತೆ.
ಅವ್ರದ್ದಾಯ್ತು ಒಂದು ರೌಂಡು ತಿರುಗಾಡಿ ಬಂದು. ಎಲ್ಲಿ ಹೋಗಿದ್ದೆ ಇವತ್ತು?
State bank.
Bantwal.
ಓ,
ಬಂಟ್ವಾಳ. ಇವತ್ತು ಬಂಟ್ವಾಳ ಸೈಡ್.
ಯಾಕೆ ಡಾಡ?
ಹೇಗಿದೆ ಬಂಟ್ವಾಳ? ಇದ್ದಾಗಿದೆಯಾ?
ಸ್ವಲ್ಪ ಹೊರೆ ಹೊರೆ ಆಗಿದೆ.
ಹಾಂ, ಓರೆ ಆಗಿದೆ ಅಂತೆ. ಅದನ್ನು ಸ್ವಲ್ಪ ನೆಟ್ಟಾಗಿ ಮಾಡಿ ಬಂದರು ಈಗ. ಹೌದು,
ವಾರೆ ಅಂದರೆ? ಓ, ಗಾಳಿ.
ಹ್ಞೂ, ಗಾಳಿ ಬಂದಿತ್ತಲ್ಲ, ಇಲ್ಲಿ ಮಳೆ ಬಂತು, ಹಾಗೆ ಅಲ್ಲಿ ಸ್ವಲ್ಪ ಗಾಳಿಗೆ ಓರೆ ಆಯ್ತಾ ಅಂತ ಬಂಟ್ವಾಳ.
ಹಾಂ,
ನಾಳೆ ಸ್ಟೇಟ್ ಬ್ಯಾಂಕ್. ನಾಳೆ ಎಲ್ಲಿ ಡ್ಯಾಡಿ? ನಾಳೆ ಎಲ್ಲಿ? ತೊಕ್ಕೋಟ. ನಾಳೆ ತೊಕ್ಕೋಟ, ಸರಿ ಮಾಡಿ. ಹೀಗೆ ಒಂದೊಂದೇನೋ ಒಂದೊಂದು ಕಡೆ ಹೋಗ್ತಾ ಇರುತ್ತೆ. ಏಯ್, ಇವಳಿಗೆ ಸುರಾಗಿದೆ ಅಂತ.
ಮೆಂಟಲ್ ಬಿಲ್ಲ.
ಇಲ್ಲಿ ನನ್ನ ಮಕ್ಕಳ ಗುಜರಿ ಸಾಮಾನು ನಾನು ಇಕ್ತಾ ಇದ್ದೀನಿ ಬಂದಿಲ್ಲಿ. ಇವರದ್ದು ಯಾವಾಗಲೂ ತಿಂಗಳಿಗೊಮ್ಮೆ ಬಂದು ಗುಜರಿ ಹಾಕ್ಬೇಕು ಇಲ್ಲಿ ಬಂದು, ಆ ರೀತಿ ಮಾಡಿಡ್ತಾರೆಲ್ಲ.
ಯಾಕೆ
ಹೌದು,
ಇದೆಲ್ಲ? ಯಾಕೆ ಸೆಟ್ ಮಾಡುದೇ ಯಾಕೆ? ಹೀಗೆ ಬಿಸಾಡಬೇಕು, ಹೀಗೆ ನೆತ್ತುಕೊಳ್ಬೇಕು.
ಹಾ, ಹೇಳ್ತಾನೆ ನೋಡಿ, ಹಾಗೆ ಹೇಳುದು. ಹೀಗೆ ಅವ್ರು ಹೇಗೂ ಅವರು ಗಜ್ಜಲ್ ಬಿಜಲ್ ಮಾಡುದಂತೆ, ಸೀದಾ ತಂದು ಹೀಗೆ ಹಾಕ್ಬೇಕಂತ, ಹೀಗೆ ತೆಗಿಬೇಕು.
ಹಾಂ,
ಎಂತ ಹೇಳಿ ಯಬ್ಬಾ ದೇವರೇ, ಈ ಹುಡುಗರಿಗೆ ಯಾರಪ್ಪ ಹೇಳುದು?
ನಾನು ಅದರಲ್ಲಿ ಇಲ್ಲ, ನಾನು ಹಾಗೆ ಹೇಳುದಿಲ್ಲ.
ನಾನು ಅದರಲ್ಲಿಲ್ಲ, ನಾನು ಅದರಲ್ಲಿಲ್ಲ.
ಆ ಒಂದು ಎಲ್ಲ ಅರ್ಧ ಬಟ್ಟೆಯನ್ನು ಒಳಗಡೆ ಇಡುದಂತೆ ಅವನು. ಅರ್ಧ ಬಟ್ಟೆ ಅದು ಬಿಸಾಡುದಲ್ಲ ಅಂತೆ, ಅದನ್ನು ಒಳಗಡೆ ಇಡುದು.
ಅದು ಅಲ್ಲಿ ಕೆಳಗೆ ಹಾಕಿ ಬಿಟ್ಟಿದೆ ಯಾರ
ಆ ನೋಡಿ, ಹೀಗೆ ಹಾಕಿ ಬಿಡುದೆಲ್ಲ ಕಬಟೊಳಗೆ.
ಬಾಕಿ ಎಲ್ಲ ಕೆಳಗೆ.
ಹಾ,
ಹಾಂ,
ಇವಾಗ ನೋಡುವಾಗ ನಮ್ದು ಎಷ್ಟು ಬಟ್ಟೆ ಉಂಟು ಗೊತ್ತುಂಟು ಅವರ ಕಬಟೊಳಗೆ ನೋಡಿ, ಲೆಗ್ಗಿನ್ಸ್ ಎಲ್ಲ ಇದನ್ನೆಲ್ಲ ಹಾಕ್ತಾರಾ ಅಂತ ಅವರು. ಇದು ಅಮ್ಮಂದು.
ಅವರಿಲ್ಲಿ ತಂದಿಟ್ಟಿದ್ದಿರ್ಬೋದು.
ಹ್ಮ್ ಹೌದು, ಒಟ್ರಾಸಿ ಬಿಸಾಡುದು. ಇಷ್ಟಿಷ್ಟು ದೊಡ್ಡ ಕಬಟ್ ಮಾಡಿ ಕೊಟ್ಟಿದ್ದೀವಿ, ಅವಳಿಗೆ ಹಿಡಿದಿದೆ, ಹುಚ್ಚಿಡಿದಿದೆ.
ಯಪ್ಪೋ, ನೀರು ಜಾರಿ ಬೀಳ್ತಿತ್ತು.
ಈಗ ಬೀಳ್ಲಿಕ್ಕಿದ್ಲು ಅವಳಲ್ಲಿ. ಬರೈಜೆ ಮಂಗ ಬೈಜೆ. ಹಾಗೆ ಇದು ಅದನ್ನೇ ಸರಿ ಮಾಡ್ತಾ ಇದ್ದೀನಿ ಎಲ್ಲ ಇವರದ್ದು ತೆಗೆದಿಡೋಣ ಅಂತೇಳಿ. ಮತ್ತೆ ಹಾಕೋದೆಲ್ಲ ತೆಗೆದು ಸಪ್ರೇಟ್ ಹಾಕ್ತಾ ಇದ್ದೀನಿ. ಅಂದರೆ ನಾವು ಬೇರೆ ಮಕ್ಕಳಿರ್ತಾರಲ್ಲ ಅವರಿಗೆಲ್ಲ ಕೊಡೋದು. ಇವರದ್ದು ಎಷ್ಟು ಬಟ್ಟೆಯನ್ನೆಲ್ಲ ಹಾಕುದಿಲ್ಲ, ಎಂತ ಇಲ್ಲ, ಸುಮ್ಮನೆ ಇಡ್ತಾರೆ ಸ್ಟೋರ್ ಮಾಡಿ. ಒಂದು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮನೆ ಕ್ಲೀನ್ ಮಾಡಲಿಕ್ಕೆ. ಇವರದ್ದು ರೂಮ್ ಹೇಗೂ ಮಕ್ಕಳದೊಂದು ಕ್ಲೀನ್ ಆಯಿತು, ಖುಷಿ ಆಯಿತು. ಒಮ್ಮೆ ರೂಮ್ ನೋಡಿ ಅಂತೆ ಮಕ್ಕಳದು.
Okay okay.
ಆಮೇಲೆ ಈಗ ಇದೆಲ್ಲ ಹಾಕ್ತಾ ಇದ್ದೆ. ಅಂದರೆ ಏನು ಗೊತ್ತುಂಟ, ಇವತ್ತು ವೆಂಕಿ ಅರ್ಜುನ್ ಎಲ್ಲ ಬರ್ತಾ ಇದ್ದಾರೆ ಗೃಹ ಪ್ರವೇಶಕ್ಕೆ ಕರೀಲಿಕ್ಕೆ. ಹಾಗೆ ಟ್ರೈನಲ್ಲಿದ್ದಾರೆ ಇವಾಗ. ಇನ್ನು ಒಂದು ನಾಲ್ಕೂವರೆ ಐದು ಗಂಟೆ ಆಗುವಾಗ ರೀಚ್ ಆಗ್ತಾರೆ. ಹಾಗೆ ಅವ್ರಿಗೆ ಕೂಡ ಏನಾದರೂ ಈಗ ಸಂಜೆಗೆ ಮಾಡಬೇಕು, ಏನಾದರೂ ಫ್ರೈ ಮಾಡೋದು, ಚಿಕನ್ ನಗೆಟ್ಸ್ ಏನಾದರೂ ಇದ್ದರೆ. ಯಾಕೆಂದರೆ ಗೊತ್ತಿಲ್ಲ ನನಗೆ ಊಟ ಮಾಡಿರ್ತಾರ ಇಲ್ವಾ, ಟ್ರೈನಲ್ಲಿ ಆಗೋದಿಲ್ಲ ಊಟ ಮಾಡಲಿಕ್ಕೆಲ್ಲ, ಮತ್ತು ಬೆಳಿಗ್ಗೆ ಹೊರಟಿದ್ದಾರಂತಲ್ಲ ಅವರು. ಹಾಗೆ ನೋಡಬೇಕು, ಏನಾದರೂ ಫ್ರೈ ಮಾಡಲಿಕ್ಕಿದ್ರೆ ಫ್ರೈ ಮಾಡೋದು. ಆಮೇಲೆ ನೋಡೋಣ. ಜ್ಯೂಸ್ ಎಲ್ಲ ಉಂಟು, ಟೀ ಕಾಫಿ ಏನು ಕುಡಿಯೋದಿಲ್ಲ ಅವರು, ಹಾಲು ಏನು ಕುಡಿಯೋದಿಲ್ಲ, ಹಾಗಾಗಿ ಜ್ಯೂಸ್ ಉಂಟು.
ಓಕೆ, ವೆಂಕಿ ಅವರೆಲ್ಲ ಬಂದರು, ಅದಕ್ಕೆ ನಾವು ಸಂಜೆಗೆ ಅವರಿಗೆ ನಗೆಟ್ಸ್ ಎಲ್ಲ ಫ್ರೈ ಮಾಡ್ತಾ ಇದ್ದೀವಿ.
ನಗೆಟ್ಸ್ ಮತ್ತೆ ಜ್ಯೂಸ್.
ಹಾಂ, ಜ್ಯೂಸ್ ಜ್ಯೂಸ್ ಆಚೆ ಸೈಡಾ?
ಜ್ಯೂಸ್ ಒಳಗುಂಟು ಅಲ್ಲಿಲ್ಲ, ಜ್ಯೂಸ್ ಇದು Cranberry juice.
ಅವರೆಂತ ಮಾಡ್ತಿದ್ದಾರೆ ಅಲ್ಲಿ? ಅವರು ಗಲೀಜು ಮಾಡೋದು ಕಿಚನ್. ನಾವು ಕ್ಲೀನ್ ಮಾಡೋದು ಅವ್ರು ಬೆಳಿಗ್ಗೆ ಅಲ್ಲಿ ಫಸ್ಟ್ ಕ್ಲೀನ್ ಮಾಡಿದ್ದು, ಮತ್ತೆ ನಮ್ಮ ರೂಮಿಗೆ ಹೋಗಿದ್ದು, ಮತ್ತೆ ಇಲ್ಲಿ ಬರುವಾಗ ಅಲ್ಲಿ ಗಲೀಜು.
ಅದು ನಿಮಗೆ ಕೆಲಸ ಇರಬೇಕಲ್ಲ, ನೀವು ಫ್ರೀಯಾಗಿ ಇರಬಾರ್ದಂತ.
ಹೋಗ ಎದ್ದೇಳ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲ.
ವೆಂಕಿ ಹಾಗೂ ಅರ್ಜುನ್, ಹಾಂ ಅರ್ಜುನ್ ಬರಲಿಲ್ಲ, ವೆಂಕಿ ಮಾತ್ರ ಬಂದಿದ್ದಾರೆ. ವೆಂಕಿ ಬನ್ನಿ.